ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ CN Davanagere. ಇವತ್ತು ಬದನೆಕಾಯಿ ಎಣ್ಣೆಗೆ ಡಿಫ್ರೆಂಟ್ ಮಾಡಿ ತೋರಿಸ್ತಾ ಇದ್ದೇನೆ ರೀ. ನೋಡಿರಿ, 3-4 ಚಮಚ ಎಣ್ಣೆ ಹಾಕ್ತೀನಿ. ಎಣ್ಣೆ ಭಾಳ ಇರ್ಬೇಕು ರೀ ಬದನೆಕಾಯಿ ಎಣ್ಣೆಗಾಯಿಗೆ. ಇದು ಕಾಯ್ಬೇಕ್ರಿ. ಇದು ರೊಟ್ಟಿ ಚಪಾತಿಗೆ ಬಿಸಿ ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ ರೀ ಎಣ್ಣೆಗಾಯಿ ಇದು. ನೋಡಿರಿ, ಸಾಸಿವೆ, ಸಾಸಿವೆ ಜೀರಿಗೆ ಚಟಪಟ ಅನ್ಬೇಕ್ರಿ. ನೋಡಿ, ಚಟಪಟ ಅಂತ ನೀರುಳ್ಳಿ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಿದೆ ನೋಡ್ರಿ. ಇದು ಬದನೆಕಾಯಿ 4 ಭಾಗ ಮಾಡಿ ಹಿಂಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಮಸಾಲೆ ತುಂಬ್ತಾ ಇಲ್ಲ. ಇದು ಎಣ್ಣೆಗೆ ಫ್ರೈ ಆಗ್ಬೇಕ್ರಿ ಬದನೆಕಾಯಿ. ದಪ್ಪ ಉಪ್ಪು, ಅಷ್ಟೇ. ಇದು ಫ್ರೈ ಆಗ್ಬೇಕ್ರಿ, ಆಮೇಲೆ ಮಸಾಲೆ ಹಾಕ್ತೀನಿ. ನೋಡ್ರಿ, ಬದನೆಕಾಯಿ ಇದು ಫ್ರೈ ಆಗ್ತಿದೆ. ಇದಕ್ಕೆ ಮಸಾಲೆ ಏನೇನು ಹಾಕ್ಬೇಕಂದ್ರೆ, ಇವಾಗ ಟೊಮೊಟೊ ಕಾಯಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಅದು ಸಾಂಬಾರು ಪುಡಿ, ಮನೆ ಸಾಂಬಾರು ಪುಡಿನೇ. ಖಾರ ಹಸಿ ಮೆಣಸಿನ್ಕಾಯಿ ಬೇಕಂದ್ರೆ ಹಾಕ್ಕೊಂಬೋದ್ರಿ ಮಿಕ್ಸಿ ಮಾಡ್ಕೊಂಡು. ಖಾರ ಪುಡಿ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದ್ರಿ. ವಿಡಿಯೋದಲ್ಲೆಲ್ಲ ಇದಾವ್ರಿ. ಯಾವಾಗೂ ತುಂಬಿ ಮಾಡ್ತೀವಲ್ರಿ, ಇದು ಚೇಂಜ್ ಮಾಡಿ ಮಾಡ್ತಾಯಿದ್ದೀನಿ. ಟೊಮೊಟೊ ಹುಣಸೆಹಣ್ಣು ಹಾಕಿಲ್ರಿ, ಟೊಮೊಟೊ ಕಾಯಿ ತೆಂಗಿನಕಾಯಿ. ಕಡಲೆ ಹಿಟ್ಟು, ಗುರಳ್ ಪುಡಿ, ಅರಿಶಿನ ಒಂದು ಚಿಟಿಕಿ. ಇದು ಚೆನ್ನಾಗಿ ಬೇಯಬೇಕ್ರಿ.
ಅದಕ್ಕೆ ಕರಿಬೇವು, ಕೊತ್ತಂಬರಿ, ಬೆಲ್ಲ ಒಂದು ಹಾಕ್ಬೇಕ್ರಿ. ಬದನೆಕಾಯಿ ಫ್ರೈ ರೀ ಇದು. ಆಮೇಲೆ ಮಸಾಲೆ ಎಲ್ಲ ಹಾಕಿ ಒಂದು ಲೋಟ ಅಷ್ಟು ನೀರು ಹಾಕಿದ್ದೀನಿ, ತುಂಬಿ ಮಾಡಿಲ್ಲ ರೀ. ನೋಡ್ರಿ, ಇವಾಗ ಬೆಲ್ಲ ರುಚಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ತಿದ್ದೀನಿ. ಲಾಸ್ಟಿಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಬದನೆಕಾಯಿ ಫ್ರೈ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ನಿಮ್ಮನೇಲಿ ಟ್ರೈ ಮಾಡಿ. ಇದೊಂದೇ ನೋಡ್ರಿ ಬದನೆಕಾಯಿ ಫ್ರೈ. ಎಣ್ಣೆ ಮಾತ್ರ ತುಂಬ ಭಾಳ ಹಾಕ್ಬೇಕ್ರಿ ಇದಕ್ಕೆ, ಚೆನ್ನಾಗಿರುತ್ತೆ. ನೀರು ಕಡಿಮೆ ಇರಬೇಕು. ಇದು ರೊಟ್ಟಿ ಚಪಾತಿ ಅನ್ನಕ್ಕೂ ಚೆನ್ನಾಗಿರುತ್ತೆ ರೀ. ನೋಡ್ರಿ ಬದನೆಕಾಯಿ ಫ್ರೈ. ಪ್ಲೀಸ್ ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ.